ಬಳ್ಳಾರಿಯಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಖಾಸಗಿ ವಾಹನಕ್ಕೆ ಪೊಲೀಸ್ ಎಂಬ ಸ್ಟಿಕ್ಕರ್ ಅನ್ನು ಬಳಸಿ ದುರುಪಯೋಗ ಮಾಡ್ಕೊಂತಿರುವಂತಹ ಬ್ರೇಕಿಂಗ್ ನ್ಯೂಸ್. ಖಾಸಗಿ ವಾಹನಕ್ಕೆ ಪೊಲೀಸ್ ಎಂಬ ಸ್ಟಿಕ್ಕರ್ ಅನ್ನ ಬಳಕೆ ಮಾಡಲಾಗ್ತಾ ಇದೆ. ಬಳಕೆ ಮಾಡ್ಕೊಂಡು ಕಾರನ್ನ ಎಲ್ಲ ಕಡೆ ಚಲಾಯಿಸ್ತಾ ಆಗ್ತಾ ಇದೆ. ಕಾನೂನು ನಿಯಮ ಗಾಳಿಗೆ ತೂರಿದ ಮಾಜಿ ಪೊಲೀಸ್ ಪುತ್ರ, ಅಂದ್ರೆ ನಿವೃತ್ತರಾಗಿರ್ತಾರೆ, ಆತನ ಪುತ್ರನಿಂದ ಈ ಪುಂಡಾಟಿಕೆ ನಡೆದಿರುವಂತದ್ದು. ಬಳ್ಳಾರಿಯಲ್ಲಿ ತಂದೆ ಕಾರು ಬಳಸಿ ನಿಯಮ ಉಲ್ಲಂಘನೆ ಮಾಡಿರುವಂತಹ ಒಂದು ಪುತ್ರ. ಪೊಲೀಸ್ ಇಲಾಖೆಯಿಂದ ತಂದೆ ನಿವೃತ್ತಿಯಾದ್ರೂ ಸಹ ಸ್ಟಿಕ್ಕರ್ ಅನ್ನ ಬಳಸಿ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಜೊತೆಗೆ ಕುಟುಂಬದ ಸಮೇತ ಓಡಾಡ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಸಿಕ್ಕಿರುವಂತದ್ದು. ತಂದೆ ಕಾರನ್ನೇ ಬಳಸಿ ಊರೆಲ್ಲ ಸುತ್ತಾ ಇದ್ದಾನಂತೆ ಇಲ್ಲೊಬ್ಬ ಮಗರಾಯ. ಇದನ್ನ KRS ಪಕ್ಷದವರು ಸಹ ಹಿಡಿದಿರುವಂತದ್ದು. ಪೊಲೀಸ್ ಎಂದು ಬರೆದ ಕಾರಲ್ಲಿ ಕುಟುಂಬ ಸಮೇತ ಜಾಲಿ ರೈಡ್ ಅನ್ನ ಹೋಗ್ತಾ ಇದ್ರಂತೆ. ನೈಟ್ ಔಟ್ ಹೋಗುವಂತಹ ವೇಳೆ KRS ಪಕ್ಷದ ಕಾರ್ಯಕರ್ತರಿಂದ ಕಾರಿಗೆ ಮುತ್ತಿಗೆ ಹಾಕಲಾಗಿದೆ. ಅವ್ರನ್ನ ನಿಲ್ಲಿಸಿ ಮಾತನಾಡ್ತಾ ಇದ್ದಾರೆ, ಏನಕ್ಕೆ ಇದನ್ನು ಬಳಸಿದ್ದೀರಿ ಅಂತ. ಬಳ್ಳಾರಿಯ KRS ಪಕ್ಷದ ಯುವ ಉಪಾಧ್ಯಕ್ಷ ನಿರೂಪು ಕಿಡಿಯನ್ನ ಕಾರಿರುವಂತದ್ದು. ಅವ್ರನ್ನ ನಿಲ್ಲಿಸಿ ಮಾತನಾಡಿ ಕಿಡಿಯನ್ನ ಕಾರಿದ್ದಾರೆ, ಯಾಕೆ ಬಳಸ್ತಾ ಇದ್ದೀರಿ ಅಂತ. ಖಾಸಗಿ ವಾಹನಕ್ಕೆ ಪೊಲೀಸ್ ಎಂಬ ಸ್ಟಿಕ್ಕರ್ ಅನ್ನ ಬಳಕೆ ಮಾಡಿ ದುರುಪಯೋಗವನ್ನ ಪಡಿಸ್ಕೊಂತ ಇರುವಂತದ್ದು. ಜೊತೆಗೆ ಕಾನೂನು ನಿಯಮಗಳನ್ನ ಗಾಳಿಗೆ ತೂರಿದ್ದಾರೆ ಈ ಮಾಜಿ ಪೊಲೀಸ್ ಪುತ್ರ. ತಂದೆ ನಿವೃತ್ತಿ ಆದ್ರೂ ಸಹ ಆ ಕಾರನ್ನ ಇವರೇ ಬಳಸ್ತಾ ಇದ್ದಾರೆ. ಪೊಲೀಸ್ ಎಂಬ ಸ್ಟಿಕ್ಕರ್ ಅನ್ನ ನಾವು ದೃಶ್ಯಾವಳಿಯಲ್ಲಿ ತೋರಿಸ್ತಾ ಇದ್ದೀವಿ. ಪೊಲೀಸ್ ಎನ್ನುವ ಸ್ಟಿಕ್ಕರ್ ಅಲ್ಲಿದೆ. K 34 N 38 and 15 ಈ ಒಂದು ಕಾರಿನ ನಂಬರು. ಈ ಒಂದು ಕಾರು ಎಲ್ಲ ಕಡೆಯಲ್ಲಿ ಓಡಾಡ್ತಾ ಇದೆ, ಬಳ್ಳಾರಿಯಲ್ಲಿ ಓಡಾಡ್ತಾ ಇದೆ. ಪೊಲೀಸ್ ಎನ್ನುವ ಸ್ಟಿಕ್ಕರ್ನ ಮಾತ್ರ ತೆಗೆಸಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಸಹ KRS ಪಕ್ಷದವರು ಅವರನ್ನ ಇಳಿಸಿ, ಅಂದ್ರೆ ಸ್ಥಳದಲ್ಲಿ ನಿಲ್ಲಿಸಿ ಮಾತನಾಡಿದ್ದಾರೆ. ಮಾತನಾಡಿದಾಗ ಆತ ಅದನ್ನ ಒಪ್ಕೊಂಡಿದ್ದಾನೆ, ಅಂದ್ರೆ ಅದನ್ನ ತೆಗೆಸ್ತೀವಿ ಅಂತಲೂ ಸಹ ಹೇಳಿದ್ದಾರೆ. ಆದ್ರೆ ಇದನ್ನ ಬಳಸ್ಕೊಂಡು ಹೋಗುವಂತಹ ಕೆಲಸ ಯಾಕೆ ಮಾಡ್ತಾ ಇದ್ದಾರೆ? ನಿವೃತ್ತಿ ಆಗಿರುವಂತಹ ಅವರ ತಂದೆಯ ಕಾರನ್ನ ಈತ ಬಳಸುವಂತ ಉದ್ದೇಶ ಏನಿತ್ತು? ಯಾಕಂದ್ರೆ ಫ್ಯಾಮಿಲಿ ಸಮೇತ ಟ್ರಿಪ್ ಹೋಗ್ತಾ ಇದ್ರು ಅಲ್ಲಿ, ಅದನ್ನ ಅವ್ರನ್ನ ಜೊತೆಗೆ ಅವ್ರಿಗೆ ಘೇರವನ್ನ ಹಾಕಿ ಇಳಿಸಿದ್ದಾರೆ. ಇಳಿಸಿ ಸಹ ಮಾತನಾಡಿಸ್ತಾ ಇದ್ದಾರೆ. ನಾವು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ವಿ. ತಾನು ಓಡಾಡುವಂತಹ ವಾಹನಕ್ಕೆ ಪೊಲೀಸ್ ಎಂದು ಬರೆಸಿದ ಮಗ, ಪೊಲೀಸ್ ಸ್ಟಿಕ್ಕರ್ ಬಳಸಿ ಕುಟುಂಬ ಸಮೇತ ಜಾಲಿ ರೈಡ್ ಹೋಗ್ತಾ ಇದ್ರಂತೆ ಬಳ್ಳಾರಿಯಲ್ಲಿ. ಅವ್ರನ್ನ ಸಹ ಹಿಡಿದು ತಡೆದು ಅವರನ್ನ ನಿಲ್ಲಿಸಿ ಮಾತನಾಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಅವರ ವಿರುದ್ಧ ಆಕ್ರೋಶವನ್ನ ಸಹ ವ್ಯಕ್ತಪಡಿಸಿದ್ದಾರೆ. ಜಿ ಪರಮೇಶ್ವರ್ ಅವರು ಹೇಳ್ತಾ ಇರ್ತಾರೆ ವಿಧಾನಸಭೆಯಲ್ಲಿ ಕೂತ್ಕೊಂಡು, ಈ ತರ ದುರುಪಯೋಗ ಆದ್ರೆ ಅವರ ಏನ್ ಪೊಲೀಸ್ ಇಲಾಖೆ ವಿಚಾರವಾಗಿರ್ಬೋದು, ಮತ್ತೆ ಈ ತರ ಸ್ಟಿಕ್ಕರ್ ಅನ್ನ ಬಳಸಿ ನಮ್ಮ ಫಲಕಗಳನ್ನ ಬಳಸಿ ಏನಾದ್ರೂ ದುರುಪಯೋಗವಾದ್ರೆ ಅಂತರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ತೀವಿ ಅಂತ ಹೇಳಿದ್ರು ಜಿ ಪರಮೇಶ್ವರ್ ಅವರು. ಈ ಒಂದು ಪ್ರಕರಣವನ್ನು ಸಹ ಅವರಿಗೆ ತಳುಕು ಹಾಕುವಂತ ಇದೆ. ಅವರು ಯಾವ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಳ್ತಾರೆ ನೋಡ್ಬೇಕಾಗ್ತದೆ. ಯಾಕಂದ್ರೆ ಬಳ್ಳಾರಿಯಲ್ಲಿ ಅಂದ್ರೆ ಈ ರೀತಿ ನೈಟ್ ಔಟ್ ವಾಹನ ದುರುಪಯೋಗಗಳನ್ನ ಮಾಡ್ಕೊಂತ ಇರುವಂತದ್ದು ಪೊಲೀಸ್ ಅಂದ್ರೆ ಪೊಲೀಸ್ ಅವರ ಹೆಸರಲ್ಲಿ. ಇದು ನಿಜವಾಗ್ಲೂ ಸಹ ಬೇರೆಯವರಿಗೆ ಒಂದು ರೀತಿಯಾದಂತಹ ಧೈರ್ಯವನ್ನು ತುಂಬಿಡಬಲ್ಲದು. ಯಾಕೆಂದ್ರೆ ಈ ತರ ನಾವು ಹಾಕೊಂಡು ಹೋದ್ರೆ ನಮ್ಮನ್ನೇನು ಕೇಳಲ್ವೇನೋ, ಅಥವಾ ಟೋಲ್ನಲ್ಲಿ ಬಿಡ್ತಾರೇನೋ, ಅಥವಾ ಯಾವ್ದಾರು ಒಂದು ಘಟನೆಗಳಾದಾಗ ಸಹ ಪೊಲೀಸ್ ಅನ್ನೋ ಒಂದು ಸ್ಟಿಕ್ಕರ್ ನೋಡಿದ ತಕ್ಷಣ ಎಲ್ಲ ಸೈಲೆಂಟ್ ಆಗ್ತಾರೆ. ಯಾವುದೇ ರೀತಿಯಾದಂತಹ ಒಂದು ನಮಗೆ ತೊಂದರೆ ಆಗದೆ ಇರೋ ರೀತಿ ಅದನ್ನ ನಾವು ಬಳಸ್ಕೋಬಹುದು. ಪೊಲೀಸ್ ಅನ್ನೋ ಒಂದು ಸ್ಟಿಕ್ಕರ್ ಅನ್ನ ಇಟ್ಕೊಂಡು ಅದರಿಂದ ಹೊರಗಡೆ ಬರ್ಬೋದು ಅನ್ನೋ ಒಂದು ಕಾರಣಕ್ಕೂ ಸಹ ಈ ಸ್ಟಿಕ್ಕರ್ ಅನ್ನ ಹಾಕ್ಸುವಂತ ಪ್ರಮೇಯಗಳು ಹೆಚ್ಚಾಗ್ತದೆ. ಇದಕ್ಕೆ ನಿರ್ದಾಕ್ಷಿಣ್ಯವಾದ ಕ್ರಮವನ್ನು ಕೈಗೊಳ್ಳಬೇಕು. ಯಾಕೆಂದ್ರೆ ಅದೇ ಪೊಲೀಸ್ ಎಂಬ ಸ್ಟಿಕ್ಕರ್ ಅನ್ನ ಹಾಕೊಂಡು ಅದರೊಳಗೆ ಯಾವ ರೀತಿಯಾದಂತಹ ಚಟುವಟಿಕೆಗಳನ್ನ ಮಾಡ್ತಾ ಇರ್ತಾರೆ. ಇದು ಎಲ್ಲರಿಗೂ ಒಂದು ಪಾಠ ಆಗ್ಬೇಕು. ಬಳ್ಳಾರಿ ಪೊಲೀಸರು ಇದ್ರ ಬಗ್ಗೆ ಹೆಚ್ಚಿನದಾಗಿ ಗಮನವನ್ನು ವಹಿಸಬೇಕು. SP ಅವರು ಸಹ ಇದ್ರ ಬಗ್ಗೆ ಸಾಕಷ್ಟು ತನಿಖೆಯನ್ನ ಮಾಡಬೇಕು. ಯಾಕಂದ್ರೆ ಪೊಲೀಸ್ ಅನ್ನುವ ವಾಹನ, ಅಂದ್ರೆ ಪೊಲೀಸ್ ಅನ್ನುವ ವಾಹನ ಇದೆಯಲ್ಲ, ಅದನ್ನ ಬಳಸಿ ಏನ್ ಬೇಕಾದ್ರೂ ದುರುಪಯೋಗ ಮಾಡ್ಕೊಂಡ್ಬಿಟ್ರೆ ಅದು ತುಂಬಾ ಕಷ್ಟ ಆಗ್ತದೆ. ಯಾಕಂದ್ರೆ ಈಗಿನ ವಿಚಾರಕ್ಕೆ ಮಾತನಾಡೋದಾದ್ರೆ ಈಗ ಸಾಕಷ್ಟು ಪ್ರಕರಣಗಳು ಸಹ ಈ ರೀತಿ ಸ್ಟಿಕ್ಕರ್ಗಳನ್ನ ಬಳಸ್ಕೊಂಡು, ಜೊತೆಗೆ ಪೊಲೀಸ್ ಅನ್ನುವ ಸ್ಟಿಕ್ಕರ್ ಜೊತೆಗೆ ಇನ್ನೊಂದು ಆ್ಯಡ್ ಅಪ್ ಮಾಡೋದಾದ್ರೆ ಪ್ರೆಸ್ ಅಥವಾ ಮೀಡಿಯಾ ಇವೆರಡನ್ನೂ ಸಹ ಬಳಸಿರುವಂತಹ ಎಷ್ಟೋ ಉದಾಹರಣೆಗಳಿದಾವೆ. ಅದನ್ನ ಬಳಸ್ಕೊಂಡು ಸಾಕಷ್ಟು ದುರುಪಯೋಗಗಳನ್ನ ಮಾಡ್ಕೊಂಡಿದ್ದಾರೆ. ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಆ ಕಾರನ್ನ ಬಳಸ್ಕೊಂಡಿದ್ದಾರೆ. ಯಾಕಂದ್ರೆ ಸಾಕಷ್ಟು ಕ್ರೈಮ್ಗಳಲ್ಲೂ ಸಹ ನಾವು ಅದನ್ನ ಬಳಸ್ಕೊಂಡಿರೋದನ್ನ ನೋಡಿದ್ದೀವಿ. ಆ ಒಂದು ಪ್ರಕರಣಗಳು ಸಹ ನಾವು ವರದಿ ಮಾಡಿದ್ದೀವಿ. ಆ ರೀತಿ ಆಗಿಬಿಡುತ್ತೆ. ಆ ನಿಟ್ಟಿನಲ್ಲಿ ಇವ್ರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು. ಏನು ಮಾಜಿ ಪೊಲೀಸ್ ಆಗಿರ್ತಾರೆ, ಅವರು ನಿವೃತ್ತಿ ಆದ್ಮೇಲೆ ಮುಗೀತಲ್ಲ, ಅದನ್ನ ಇವರು ಪೊಲೀಸ್ ಎನ್ನುವಂತಹ ಒಂದು ಇದನ್ನ ತೆಗೆಸ್ಬೇಕಾಗ್ತದೆ. ಯಾಕಂದ್ರೆ ಹಾಕ್ಸಿರುವಂತದ್ದೇ ಖಾಸಗಿ ವಾಹನಕ್ಕೆ ಯಾವುದೇ ರೀತಿಯಾದಂತಹ ಪೊಲೀಸ್ ಅಥವಾ ಏನ್ ಬರ್ತದೆ ಅಂದ್ರೆ ಅದನ್ನ ಬಳಸುವ ಹಾಗಿಲ್ಲ. ಪೊಲೀಸ್ ಎನ್ನುವ ಸ್ಟಿಕ್ಕರ್ಗಳನ್ನ ಅಥವಾ ನಾಮಫಲಕಗಳನ್ನ ಬಳಸುವ ಹಾಗಿಲ್ಲ. ಇವರು ಆಲ್ರೆಡಿ ಅದನ್ನ ಬಳಸಿದ್ದಾರೆ. ಬಳಸಾದ ಮೇಲೆ ಅವರು ನಿವೃತ್ತರಾಗ್ತಾರೆ. ನಿವೃತ್ತರಾದ ಮೇಲೆ ತನ್ನ ಮಗ ಅದನ್ನ ಎತ್ಕೊಂಡು ಊರು ತುಂಬಾ ಅಡ್ಡಾಡ್ತಾ ಇದ್ದಾನೆ, ಸುತ್ತಾಡ್ತಾ ಇದ್ದಾನೆ. ಇದು ಯಾವ ರೀತಿಯಾದಂತಹ ಶಿಸ್ತು? ಇದನ್ನ ತಂದೆಯವರು ಸಹ ಕೇಳ್ಬೇಕಾಗ್ತದೆ. ಅವ್ರ ತಂದೆ ಏನು ಮಾಜಿ ಪೊಲೀಸ್ ಇದ್ರು, ಅವರು ಸಹ ಅದನ್ನ ಕೇಳ್ಬೇಕಾಗ್ತದೆ. ಯಾವುದೇ ರೀತಿಯಾದ ಏನಾದ್ರೂ ಚಟುವಟಿಕೆಗಳಾದಾಗ ಇವರೇ ಒಂದಿಷ್ಟು ಜನನ ತಡೆದು ಕಳಿಸಿರ್ತಾರೆ, ಈ ರೀತಿ ನಿಮ್ಮ ಸ್ಟಿಕ್ಕರ್ಗಳನ್ನ ಹಾಕಬೇಡಿ ಅಂತ. ಆದ್ರೆ ಸ್ವತಃ ಅವರೇ ಈ ಸ್ಟಿಕ್ಕರ್ಗಳನ್ನ ಹಾಕಿರುವಂಥದ್ದು ನಿಜವಾಗ್ಲೂ ಸಹ ಯಾವ ರೀತಿಯಾದಂತಹ ಶಿಸ್ತು ಪಾಲನೆ ನಡೀತಾ ಇದೆ ಇವರ ಇದರಲ್ಲಿ ಅಂತ ಕೇಳಬೇಕಾಗ್ತದೆ. ಇದಕ್ಕೆ ಶಿಸ್ತು ಕ್ರಮ ಆಗಬೇಕು ಮತ್ತೆ ಕಾನೂನು ಕ್ರಮ ಆಗಬೇಕು. ಏನು ವಿಧಾನಸಭೆಯಲ್ಲಿ ನಿಂತ್ಕೊಂಡು ಮಾತನಾಡೋದಲ್ಲ, ಅದಕ್ಕೆ ಪೂರಕವಾಗಿ ಈ ರೀತಿಯಾದಂತಹ ಕೆಲಸಗಳು ಆಗಬೇಕು. ಈ ಕೆಲಸವನ್ನ KRS ಪಕ್ಷದವ್ರು ಮಾಡಿರುವಂತದ್ದು. ನಿರೂಪ ಎಂಬ ಅಂದ್ರೆ ಅಲ್ಲಿ KRS ಪಕ್ಷದ ಯುವ ಉಪಾಧ್ಯಕ್ಷರ ನಿರೂಪ ಅವರು ಈ ಕೆಲಸವನ್ನ ಮಾಡಿರುವಂತದ್ದು ನಿಜವಾಗ್ಲೂ ಸಹ ಶ್ಲಾಘನೀಯ ಸಂಗತಿ. ಯಾರೇ ಆಗ್ಲಿ, ತಪ್ಪು ಯಾರೇ ಮಾಡಿದ್ರು ಸಹ ಅವ್ರನ್ನ ಪ್ರಶ್ನೆ ಮಾಡುವಂತ ಕೆಲಸ ಜನಸಾಮಾನ್ಯರಿಗಾಗಿರ್ಬೋದು, ಜೊತೆಗೆ ಏನು ಪಕ್ಷ ಕಾರ್ಯಕರ್ತರು ಅಂತ ಇರ್ತಾರೆ, ಮತ್ತೆ ಸಾಮಾಜಿಕ ಹೋರಾಟಗಾರರು ಅಂತ ಇರ್ತಾರೆ, ಅವರೆಲ್ಲರೂ ಸಹ ಇದನ್ನ ಪ್ರಶ್ನೆ ಮಾಡುವಂತ ಕೆಲಸವೇ. ಯಾಕಂದ್ರೆ ಕಾನೂನು ಎಲ್ಲರಿಗೂ ಒಂದೇ, ಕಾನೂನು ನಿಯಮಗಳನ್ನ ಈತ ಗಾಳಿಗೆ ತೂರಿ ಅದರಲ್ಲಿ ಫ್ಯಾಮಿಲಿ ಟ್ರಿಪ್ ಹೋಗುವಂತ ಅಗತ್ಯ ಏನಿತ್ತು? ಆ ಪೊಲೀಸ್ ಅನ್ನುವ ಸ್ಟಿಕ್ಕರ್ ಅನ್ನ ತೆಗೆದು ಆರಾಮಾಗಿ ಹೋಗಬಹುದಾಗಿತ್ತು. ರಾತ್ರಿ ಇಡೀ ಸುತ್ತುವಂತಹ ಸುತ್ತಲಿಕ್ಕೆ ಆ ಪೊಲೀಸ್ ಎನ್ನುವ ಒಂದು ಅಣೆಪಟ್ಟಿಯನ್ನ ಕಟ್ಕೊಂಡು ಯಾಕೆ ಹೋಗಬೇಕಾಗಿತ್ತು? ಇದೆಲ್ಲವೂ ಸಹ ನಿಜವಾಗ್ಲೂ ಒಂದು ರೀತಿಯಾದಂತಹ ವಿಚಿತ್ರವಾದ ಘಟನೆಗಳಿಗೂ ಸಹ ಸಾಕ್ಷಿ ಆಗ್ತದೆ. ಸಾಕಷ್ಟು ಕಾನೂನು ಬಾಹಿರ ಚಟುವಟಿಕೆಗಳು ಸಹ ಆ ಒಂದು ನಾಮಕರಣಗಳ ಏನ್ ಸ್ಟಿಕ್ಕರ್ ಹಾಕೊಂಡಿರ್ತಾರೆ ಅದನ್ನ ಬಳಸ್ಕೊಂಡು ಆಗಿದೆ. ಈ ರೀತಿಯಾದಂತಹ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು, ನಿರ್ದಾಕ್ಷಿಣ್ಯ ಕ್ರಮವನ್ನ ಕೈಗೊಳ್ಳಬೇಕು. ಬಳ್ಳಾರಿಯಲ್ಲಿ ಈ ರೀತಿಯಾದಂತಹ ಒಂದು ಘಟನೆ ನಡೆದಿರುವಂಥದ್ದು. ಯಾಕೆಂದ್ರೆ ನಿನ್ನೆ ತಡರಾತ್ರಿ ಜಾಲಿ ರೈಡ್ ಹೋಗಿರುವಂಥದ್ದು. ಯಾಕಂದ್ರೆ ಈ ವಾಹನ, ಖಾಸಗಿ ವಾಹನದಲ್ಲಿ ಪೊಲೀಸ್ ಸ್ಟಿಕ್ಕರ್ ಅನ್ನ ಬಳಸ್ಕೊಂಡು ಹೋಗುವಂಥದ್ದು ಇದು ಯಾವ ರೀತಿಯಾದಂತಹ ಪದ್ಧತಿ ಅಥವಾ ಶಿಸ್ತು ಪಾಲನೆ ಅಂತ ಗೊತ್ತಾಗ್ತಾ ಇಲ್ಲ. ನಿವೃತ್ತರಾದ ಮೇಲೆ ಅದನ್ನು ಯಾವ ರೀತಿಯಾಗಿ ಬಳಸಬೇಕು ಅಥವಾ ಬಳಸಬಾರದು ಅನ್ನೋ ಒಂದು ಸಾಮಾನ್ಯ ಪ್ರಜ್ಞೆಯನ್ನು ಸಹ ಇಟ್ಕೊಳ್ಳದೆ ಅವರ ಮಗ ಈ ರೀತಿಯಾದಂತಹ ಒಂದು ಕಾನೂನನ್ನ ಗಾಳಿಗೆ ತೂರಿ ಕೆಲಸವನ್ನ ಮಾಡಿರುವಂಥದ್ದು. ತಂದೆ ಪೊಲೀಸ್ ಇಲಾಖೆಯಿಂದ ನಿವೃತ್ತಿ ಆದ್ರೂ ಸ್ಟಿಕ್ಕರ್ ಅನ್ನ ಬಳಕೆ ಮಾಡಿದ್ದಾರೆ. ಅಂದ್ರೆ ಸ್ಟಿಕ್ಕರ್ ಅನ್ನ ಬಳಸ್ಕೊಂಡು ಯಾವ ರೀತಿಯಾದಂತಹ ಚಟುವಟಿಕೆಗಳನ್ನಾದ್ರೂ ಸಹ ಮಾಡಬಹುದಾ? ಇದು ಜನಸಾಮಾನ್ಯರಿಂದ ಹಿಡಿದು ಪ್ರತಿಯೊಬ್ಬರು ಸಹ ಪ್ರಶ್ನೆ ಮಾಡಬೇಕಾದಂತ ವಿಚಾರ. ಖಾಸಗಿ ವಾಹನಕ್ಕೆ ಪೊಲೀಸ್ ಸ್ಟಿಕ್ಕರ್ ಅನ್ನ ಬಳಸಿದ್ದಾರೆ. ತಂದೆ ಪೊಲೀಸ್ ಇಲಾಖೆಯಿಂದ ನಿವೃತ್ತಿ ಆದ್ರೂ ಸಹ ಈ ಒಂದು ಕಾರು ಬಳ್ಳಾರಿಯಾದ್ಯಂತ ಓಡಾಡ್ತಾ ಇದೆ. ಇದು ಯಾವ ರೀತಿಯಾದಂತಹ ಶಿಸ್ತು ಪಾಲನೆ? ಜೊತೆಗೆ KRS ಪಕ್ಷದ ಕಾರ್ಯಕರ್ತರಿಂದ ಈ ಕಾರಿಗೆ ಮುತ್ತಿಗೆಯನ್ನು ಹಾಕಿರುವಂತದ್ದು, ಅವ್ರನ್ನ ಜೊತೆಗೆ ಅವ್ರನ್ನ ಇಳಿಸಿ ಈ ರೀತಿಯಾದಂತಹ ಒಂದಿಷ್ಟು ಬುದ್ಧಿವಾದಗಳನ್ನು ಹೇಳಿರುವಂಥದ್ದು. ಪೊಲೀಸ್ ಅನ್ನುವ ಸ್ಟಿಕ್ಕರ್ ಅನ್ನು ಬಳಸಬಾರದು ಅಂತ ನಿಯಮ ಇದ್ರೂ ಸಹ ಬಳಸಿರುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಒಂದು ಪ್ರಶ್ನೆಯನ್ನು ಸಹ ಮಾಡಿದ್ದಾರೆ. ಇವರ ಮೇಲೆ ಒಂದು ರೀತಿಯಾದಂತಹ ಅಂದ್ರೆ ಒಂದು ಕಂಪ್ಲೇಂಟ್ ಆಗ್ಲೇಬೇಕಾಗ್ತದೆ, ಅವ್ರನ್ನ ವಿಚಾರಣೆ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಇದು ಒಂದು ಜನಸಾಮಾನ್ಯರಿಗೆ ಬೇರೆ ರೀತಿಯಾದಂತಹ ಒಂದು ಸಂದೇಶವನ್ನ ರವಾನೆ ಮಾಡ್ಬಿಡುತ್ತೆ. ಅವರೇ ಓಡಾಡ್ತಾ ಇದ್ದಾರೆ, ನಾವು ಸಹ ಪೊಲೀಸ್ ಅಥವಾ ಪ್ರೆಸ್ ಅಥವಾ ಮೀಡಿಯಾ ಯಾವುದೇ ರೀತಿಯಾದಂತಹ ಒಂದು ಸ್ಟಿಕ್ಕರ್ ಅನ್ನ ಬಳಸಿ ನಾವು ಓಡಾಡ್ಬೋದು. ನೋಡಿ, ಅಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದೀವಿ, K 34 N 3815 ಈ ನಂಬರಿನ ಕಾರು ಅಲ್ಲಿ ಪೊಲೀಸ್ ಅನ್ನೋ ಒಂದು ಸ್ಟಿಕ್ಕರ್ನಲ್ಲಿ ಓಡಾಡ್ತಾ ಇದೆ ಅನ್ನೋ ಒಂದು ವಿಚಾರವನ್ನ KRS ಪಕ್ಷದ ಕಾರ್ಯಕರ್ತರಿಂದ ಮತ್ತೆ ಮುಖಂಡರಿಂದ ಗೊತ್ತಾಗಿರುವಂತದ್ದು. ಇವರ ಮೇಲೆ ಒಂದು ಶಿಸ್ತು ಕ್ರಮವನ್ನ ಕೈಗೊಳ್ಳಬೇಕು SP ಅವರು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ದೂರನ್ನು ಸಹ ನೀಡಿ ಅವರ ಮೇಲೆ ಕ್ರಮವನ್ನ ಕೈಗೊಳ್ಳಬೇಕಾಗ್ತದೆ.
ಎಸ್, ಬಳ್ಳಾರಿಯಲ್ಲಿ ಈ ರೀತಿಯಾದಂತಹ ಒಂದು ಘಟನೆ ನಡೆದಿದೆ. ಅಂದ್ರೆ ಪೊಲೀಸ್ ಸ್ಟಿಕ್ಕರ್ ಅನ್ನ ಹಾಕೊಂಡು ಊರೆಲ್ಲ ಸುತ್ತುತ್ತಾ ಇರುವಂತಹ ಮಗರಾಯ. ಯಾಕಂದ್ರೆ ಪೊಲೀಸರು ಸಹ, ಅವರು ತಂದೆ ಪೊಲೀಸ್ ಆಗಿರ್ತಾರೆ, ನಿವೃತ್ತಿಯನ್ನು ಸಹ ಹೊಂದಿರ್ತಾರೆ. ಆದ್ರೆ ಆ ಒಂದು KA 34 N 3815 ಈ ನಂಬರಿನ ಗಾಡಿ ಅಲ್ಲಿ ಬಳ್ಳಾರಿಯಾದ್ಯಂತ ಓಡಾಡ್ತಾ ಇದೆ. ಆದ್ರೆ ಓಡಾಡೋದಕ್ಕೆ ಚಕರ ಇಲ್ಲ, ಆದ್ರೆ ಪೊಲೀಸ್ ಎನ್ನುವಂತಹ ಒಂದು ಸ್ಟಿಕ್ಕರ್ ಅನ್ನ ಬಳಸಿ ಓಡಾಡ್ತಾ ಇರುವಂತದ್ದು, ಜೊತೆಗೆ ಕುಟುಂಬ ಸಮೇತ ಆ ಒಂದು ಕಾರನ್ನ ಬಳಸ್ತಾ ಇರುವಂತದ್ದು, ಇದು ಒಂದು ರೀತಿಯಾದಂತಹ ಆಕ್ರೋಶಕ್ಕೆ ಕಾರಣವಾಗಿದೆ. ಎಸ್, ಇದನ್ನ ಮಾತನಾಡ್ಲಿಕ್ಕೆ, ಈ ವಿಚಾರವನ್ನು ಮಾತಾಡ್ಲಿಕ್ಕೆ ಸಹ KRS ಪಕ್ಷದ ಯುವ ಉಪಾಧ್ಯಕ್ಷರಾಗಿರುವಂತಹ ನಿರೂಪ್ ಅವರು ಸಹ ನನ್ನ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ನಿರೂಪ್ ಅವರೇ
ಸರ್ ನಮಸ್ತೆ.
ನಮಸ್ಕಾರ. ಈ ರೀತಿಯಾದಂತಹ ಒಂದು ಘಟನೆ ಆಗಿದೆ ಸಂಜೆ, ತಾವು ಅದನ್ನ ಲೈವ್ ಅಲ್ಲಿ ಸಹ ಲೈವ್ ಮಾಡಿ ಪ್ರತಿಯೊಂದನ್ನು ಸಹ ತೋರಿಸಿದ್ದೀರಿ. ಈ Police ಎನ್ನುವಂತಹ ಸ್ಟಿಕ್ಕರ್ ಅನ್ನ ಬಳಸಿಕೊಂಡು ಓಡಾಡುವಂತಹ ಪ್ರಕ್ರಿಯೆ ಅಥವಾ ಇದು ಕಾನೂನು ಬಾಹಿರ ಅಂತ ಅವರಿಗೆ ಗೊತ್ತಿರ್ಲಿಲ್ವಾ ಅಂತ?
Yes sir. ಅದು ಏನೋ ಬಳ್ಳಾರಿಯಲ್ಲಿ ನಿನ್ನೆ ಸುಮಾರು 9:30ರಿಂದ 10 ಗಂಟೆ ಸುಮಾರಿಗೆ ಬಳ್ಳಾರಿ ನಗರದಲ್ಲಿ ಪೊಲೀಸ್ ಅನ್ನುವಂತ ವಾಹನನ ಸ್ಟಿಕ್ಕರ್, ಪೊಲೀಸ್ ಅನ್ನುವಂತ ಸ್ಟಿಕ್ಕರ್ ಹಾಕೊಂಡು ಓಡಾಡುವಂತ ಸಂದರ್ಭದಲ್ಲಿ ನಾವು ಅದನ್ನ ಗಮನಿಸಿ ಅದನ್ನ ತಡೆ ಹಿಡಿಯುವಂತದ್ದು ಅಥವಾ ಸ್ಟಿಕ್ಕರ್ ನ ರಿಮೂವ್ ಮಾಡುವಂತದ್ದನ್ನ ನಾವು ಮಾಡಿಸಿದೀವಿ. ಆದ್ರೆ ಇದನ್ನ ನಾವು ಪ್ರಶ್ನೆ ಮಾಡಿದಾಗ ಅವರಿಗೆ ಮಾಹಿತಿ ಇಲ್ಲ ಮೊದಲ ಹಂತದಲ್ಲಿ. ಆಮೇಲೆ ಆ ಕಾರಿನ ಮಾಲೀಕರು ಬಂದು ಮಾಜಿ ಅಂತಲ್ಲ, ಪೊಲೀಸ್ ಇಲಾಖೆಯಿಂದ ನಿವೃತ್ತಿಗೊಂಡಂತ ಒಬ್ಬ ಮುಖ್ಯ ಪೇದೆಯ ಮಗ.
ಮಾಜಿ ಪೊಲೀಸ್.
ಆ ಸಂದರ್ಭದಲ್ಲಿ ನಾವು ಫೋನ್ ಮಾಡಿ ಅವ್ರ ಜೊತೆ ಮಾತಾಡಿದಾಗ, ಇಲ್ಲ ಸರ್ ತಪ್ಪಾಗಿದೆ ಕ್ಷಮಿಸಿ, ನಾವು ಯಾವ್ದಕ್ಕೆ ರಿಪೇರಿಗೆ ಬಿಟ್ಟಿದ್ವಿ, ಆ ಕಾರಣಕ್ಕಾಗಿ ಅದನ್ನ ತೆಗಿಸಕ್ಕಾಗಿಲ್ಲ, ಈಗ ತೆಗಿಸ್ತೀವಿ ಅಂತ ಹೇಳ್ತಿದಾರೆ. ಆದ್ರೆ ನಾವು ಇತ್ತೀಚೆಗೆ ಗಮನಿಸಿದಂಗೆ ರಾಜ್ಯದ ಜನರಿಗೆ ಗೊತ್ತಿರುವಂತ ವಿಷಯ ಏನಂತ ಹೇಳಿದ್ರೆ, ಕಳೆದ ವಿಧಾನಸಭಾ ಕಲಾಪದಲ್ಲಿ ಮಾನ್ಯ ಗೃಹ ಮಂತ್ರಿಗಳು ಜಿ ಪರಮೇಶ್ವರ್ ಅವರೇನೆ ಒಂದು ಆದೇಶವನ್ನ ಹೊರಡಿಸಿದ್ದಾರೆ. ಪ್ರಶ್ನೋತ್ತರ ವೇಳೆಯಲ್ಲಿ ಕೇಳಿದಂತ ಪ್ರಶ್ನೆಗೆ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಖಾಸಗಿ ವಾಹನಗಳಿಗೆ ಯಾರು ಕೂಡ ಪೊಲೀಸ್ ಅನ್ನುವಂತ ಸ್ಟಿಕ್ಕರ್ ಗಳನ್ನ ಹಾಕಿಕೊಂಡು ಓಡಾಡುವಂತಿಲ್ಲ, ಅದು ಕಾನೂನು ಅಪರಾಧ, ಮತ್ತೆ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಮಾನ್ಯ SP ಅವರಿಗೂ ಕೂಡ ಒಂದು ಆದೇಶವನ್ನ ಮಾಡಿದ್ದಾರೆ. ಈ ಆದೇಶಗಳು, ಸರ್ಕಾರದ ನೀತಿ ನಿಯಮಗಳು ಕೇವಲ ಪುಸ್ತಕಕ್ಕೆ, ಕಾಯ್ದೆ ಕಾನೂನುಗಳಿಗೆ ಮಾತ್ರ ಸೀಮಿತ ಆಗಿದ್ದಾವೆ. ಆದ್ರೆ ಜಾರಿಗೆ ಬರುವಂತದ್ದು ನಾವು ಕಾಣ್ತಾ ಇಲ್ಲ. ನಾವು ಅದನ್ನೇ ಯಾಕೆ ದೊಡ್ಡದಾಗಿ ವಿರೋಧ ಮಾಡ್ತೀವಿ ಅಂತಂದ್ರೆ, ಈಗ ಪೊಲೀಸ್ ಅನ್ನುವಂತ ಒಂದು ಹೆಸರು ಹಾಕಿಕೊಂಡಾಗ ಸಾಮಾನ್ಯವಾಗಿ ಹಳ್ಳಿ ಜನರಿಗೆ ಪೊಲೀಸರ ಗಾಡಿ ಇದು ಅನ್ನುವಂಥದ್ದು ವಿಶೇಷ ಸೇವೆ ಸೌಲಭ್ಯಗಳನ್ನು ಕೊಡುವಂಥದ್ದು, ಸವಲತ್ತುಗಳನ್ನು ಕೊಡುವಂಥದ್ದು, ಅವರಿಗೆ ಅವ್ರು ಏನಾದ್ರೂ ಏನೋ ಅಕ್ರಮ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿರುವಂತವ್ರು ಅಥವಾ ಆ ಗಾಡಿನ ಬಳಸುವಂತವ್ರು ಪ್ರಶ್ನೆ ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡುವಂತದ್ದು ಕೂಡ ಜನಸಾಮಾನ್ಯರಿಗೆ ಆ ಕಲ್ಪನೆ ಬರುತ್ತೆ. ಹಾಗಾಗಿ ಇದನ್ನ ನಾವು ಗಮನಿಸಿದ ನಾವು ಇದು ಕಾನೂನು ಬಾಹಿರ, ಸರ್ಕಾರದ ಆದೇಶದ ವಿರುದ್ಧ ಪೊಲೀಸ್ ಸ್ಟಿಕ್ಕರ್ ಗಳನ್ನ ಹಾಕಿಕೊಂಡು ಓಡಾಡುವಂತದ್ದು ನಿಷಿದ್ಧ ಅನ್ನುವಂಥದ್ದನ್ನ ನಾವು ನಿನ್ನೆ ಮನವರಿಕೆ ಮಾಡಿಕೊಟ್ಟಿದ್ದೆ. ಅವರು ತಪ್ಪೊಪ್ಕೊಂಡಿದ್ದಾರೆ. ಅದ್ರಲ್ಲಿ ಕೂಡ ಸ್ಪಷ್ಟವಾಗಿ ಹೇಳ್ತಾರೆ, ಇದು ನಾನು ಏನೋ ರಿಪೇರಿಗೆ ಬಿಟ್ಟಂತ ಸಂದರ್ಭದಲ್ಲಿ ಇವತ್ತು ಹೊರಗಡೆ ಬಂದಿದೆ ಅಂತ. ಆದ್ರೆ ಆ ಕಾರನ್ನ ನೋಡಿದಾಗ ಅದು ಯಾವತ್ತೂ ಕೂಡ ರಿಪೇರಿ ಬಿಟ್ಟಿದ್ದಲ್ಲ, ಒಳ್ಳೆ ಕಾರ್ ಆಗಿದೆ. ಆ ಕುಟುಂಬ ಸಮೇತವಾಗಿ ಓಡಾಡುವಂತದ್ದನ್ನ ನಾವು ಗಮನಿಸಿದೀವಿ.
ಕಂಡೀಷನ್. ಎಸ್, ಧನ್ಯವಾದಗಳು ಸರ್ Edens News ಜೊತೆ ಮಾತನಾಡಿ.
ಧನ್ಯವಾದಗಳು ಸರ್.
ಎಸ್, KRS ಪಕ್ಷದ ಉಪಾಧ್ಯಕ್ಷರಾಗಿರುವಂತಹ ನಿರುಪಾಡಿ ಅವರು ಮಾತನಾಡ್ತಾ ಇದ್ರು. ಮಾತನಾಡ್ಬೇಕಾದ್ರೆ ಹೇಳಿದ್ರು ಅದು ರಿಪೇರಿಗೆ ಬಿಟ್ಟಿದ್ದು, ಸೊ ಹಾಗಾಗಿ ಅದನ್ನ ತೆಗೆಸ್ಲಿಕ್ಕಾಗಿಲ್ಲ, ತೆಗೆಸ್ತೀವಿ ಸರ್ ಅಂತ ಹೇಳಿದ್ರಂತೆ. ಸೊ ಅದು ಆ ಕಾರನ್ನ ನೋಡ್ತಾ ಇದ್ರೆ ಅದು ರಿಪೇರಿಗೆ ಬಂದಂತೆ ಕಾಣಿಸ್ತಾ ಇಲ್ಲ. ಈ ಹಿಂದೆನೂ ಸಹ ಸಾಕಷ್ಟು ಬಾರಿಯಲ್ಲಿ ಓಡಾಡಿದೆ ಅಂತಲೂ ಸಹ ಹೇಳ್ತಾ ಇದ್ರು. ಒಟ್ನಲ್ಲಿ ಒಟ್ಟಾರೆ ಅದನ್ನ ಈಗ ಮನವರಿಕೆ ಮಾಡಿಕೊಂಡು ತೆಗೆಯುವಂತ ಕೆಲಸಕ್ಕೆ ಮುಂದಾಗಿರುವಂಥದ್ದು ಒಳ್ಳೆಯ ಬೆಳವಣಿಗೆ. ಇದಕ್ಕೆ ಸಂಬಂಧಪಟ್ಟಂತೆ ಸಹ ನಾವು ಹಿಂದೆ SP ಅವ್ರಿಗೂ ಸಹ ಒಂದು ಮನವಿಯನ್ನು ಮಾಡ್ಕೊಂತ ಇದ್ವಿ, ಇಂಥವ್ರ ವಿರುದ್ಧ ಕ್ರಮವನ್ನು ಜರುಗಿಸಿ ಅಥವಾ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಿ ಅಂತ. ಈಗ ಅದನ್ನ ಅವರು ಮನವರಿಕೆ ಮಾಡ್ಕೊಂಡಿದ್ದಾರೆ. ಮನವರಿಕೆ ಮಾಡಿಕೊಂಡು ಅದನ್ನ ರಿಮೂವ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಲ್ಲಿಗೆ ಈ ಪೊಲೀಸ್ ಅನ್ನೋ ಅದು ಅವ್ರು ಹೇಳ್ತಾ ಇದ್ರು, ಪೊಲೀಸ್ ಅನ್ನೋ ಒಂದು ಪದ ಇದೆಯಲ್ಲ, ಆ ಒಂದು ಸ್ಟಿಕ್ಕರ್ ಅಣಿಸಿರುವಂಥದ್ದು ಅಲ್ಲಿ ಏನಾದರೂ ಚಟುವಟಿಕೆಗಳಾದ್ರೆ ಅಥವಾ ಏನಾದರೂ ಬೆಳವಣಿಗೆಗಳಾದ್ರೆ ಅವರಿಗೆ ವಿಶೇಷ ಸೌಲಭ್ಯಗಳನ್ನು ಕಲ್ಪಿಸುವಂತ ಕೆಲಸಗಳಾಗ್ಬಿಡ್ತದೆ. ಅಥವಾ ಲಂಚವನ್ನು ಪಡೆಯುವಂತ ಸಂದರ್ಭದಲ್ಲಿ ಸಹ ಅವರು ಜಸ್ಟ್ ಪೊಲೀಸ್ ಅನ್ನುವಂಥ ಒಂದು ಸ್ಟಿಕ್ಕರ್ ಅನ್ನ ನೋಡಿಕೊಂಡು ಅಲ್ಲಿಂದ ಬಂದು ಲಂಚವನ್ನು ಪಡೆಯುವಂತ ಕೆಲಸಗಳು ಸಹ ಆಗ್ತದೆ. ಇವು ಯಾವುದೂ ಆಗಬಾರದು ಅನ್ನೋ ಕಾರಣಕ್ಕೆ ಸ್ಟಿಕ್ಕರ್ ಅನ್ನ ಬ್ಯಾನ್ ಮಾಡಿದ್ದೀವಿ ಅಂತ ಗೃಹ ಸಚಿವರಾಗಿರುವಂತಹ ಜಿ ಪರಮೇಶ್ವರ್ ಅವರು ಹೇಳ್ತಾ ಇದ್ರು, ಘಂಟಾಘೋಷವಾಗಿ ಹೇಳ್ತಾ ಇದ್ರು, ನಾನು ಅಂಥವ್ರ ವಿರುದ್ಧ ಕಾನೂನು ಕ್ರಮವನ್ನು ತೆಗೆದುಕೊಳ್ತೀನಿ, ಯಾವುದೇ ಮುಲಾಜಿಲ್ಲದೆ ಶಿಸ್ತು ಕ್ರಮವನ್ನ ಜರುಗಿಸ್ತೀನಿ ಅಂತ ಹೇಳಿದ್ರು. ಯಾವ ಪ್ರಶ್ನೋತ್ತರ ಕಲಾಪದ ಪ್ರಶ್ನೋತ್ತರಾವಳಿ ಒಂದು ಸಂದರ್ಭದಲ್ಲಿ ಈ ಮಾತನ್ನ ಕೊಟ್ಟಿದ್ರು, ಒಂದು ಆದೇಶವನ್ನು ಸಹ ಹೊರಡಿಸಿದ್ರು. ಅದಕ್ಕೆ ಅದೇ ರೀತಿಯಾಗಿ ಸಹ KRS ಪಕ್ಷದವರು ಅದಕ್ಕೊಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ಆ ಪ್ರಶ್ನೆಯನ್ನ ಮಾಡಾದ ನಂತರ ಅದನ್ನ ರಿಮೂವ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಕೆಲಸ ಮೊದಲೇ ಮಾಡಿದಿದ್ರೆ KRS ಪಕ್ಷದವರು ಅಲ್ಲಿ ನಿಮ್ಮನ್ನ ನಡು ರಸ್ತೆಯಲ್ಲಿ ನಿಲ್ಲಿಸಿ ಕೇಳುವಂತ ಪ್ರಮೇಯ ಬರ್ತಾ ಇರ್ಲಿಲ್ಲ. ಸೊ ಇದನ್ನ ನೀವು ಮನವರಿಕೆ ಮಾಡಿಕೊಂಡು ಅದನ್ನ ತಕ್ಷಣವೇ ರಿಮೂವ್ ಮಾಡುವಂತ ಕೆಲಸಕ್ಕೆ ಮುಂದಾಗಿರುವುದು ಒಳ್ಳೆಯ ಬೆಳವಣಿಗೆ.
ಅಂತದ್ರ ಮಾಹಿತಿಯನ್ನ ನಿಮ್ಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.